ಸುಧಾರಿತ ಬೇಸಾಯ. ರೈತರ ಮೇಲೆ ನಡೆದಿರುವ ದೌರ್ಜನ್ಯವನ್ನು ದಿಟ್ಟವಾಗಿ ಎದುರಿಸಿರುವವರಲ್ಲಿ ಜ್ಯೋತಿಬಾ ಮಹಾರಾಷ್ಟ್ರ ಒಂದೇ ಅಲ್ಲ, ಇಡೀ ಭಾರತದ ಸಮಾಜ ಸುಧಾರಕರಲ್ಲಿ ಮೊದಲಿಗರು. ರೈತರ ದುಸ್ಥಿತಿಯನ್ನು ಸರಿಪಡಿಸಲು ಅನೇಕ ಕೃಷಿ ಸುಧಾರಣೆಗಳನ್ನು ಚರ್ಚಿಸಿದ್ದಾರೆ. ಭಾರತದಲ್ಲಿ ನಿಜವಾಗಿ ವಿಚಾರ ಮಾಡಿದಾಗ ರೈತಾಪಿ ಜನರ ಸಂಖ್ಯೆ ಅತಿ ಹೆಚ್ಚು. ರೈತ ಸಮಾಜ ನಮ್ಮ ಒಟ್ಟು ಜನಸಂಖ್ಯೆಯಲ್ಲಿ ಮಹತ್ವಪೂರ್ಣವಾದ ಅಂಗವೆನಿಸಿದೆ. ಅವರ ದುಡಿಮೆಯಿಂದಾಗಿ ಉತ್ಪನ್ನವಾದ ಪದಾರ್ಥಗಳಿಂದ ನಮ್ಮ ಸಮಾಜದ ಎಲ್ಲ ವ್ಯವಹಾರ ಸಾಗಿದೆ. ಆದರೆ ರೈತರು ಕಡು ಬಡವರಾಗಿಯೇ ಉಳಿದಿದ್ದಾರೆ. ಹಿಂದೂ ಸಮಾಜದಲ್ಲಿ ರೈತನನ್ನು ಕನಿಷ್ಠ ದರ್ಜೆಯವನೆಂದು ಭಾವಿಸಲಾಗಿದೆ. ಮೇಲ್ವರ್ಗದವರು ದವಸ ಧಾನ್ಯದಿಂದ ನಮ್ಮ ಹಸಿವನ್ನು ತಣಿಸುವವನನ್ನು ಶೂದ್ರನೆಂದು ಕರೆದಿದ್ದಾರೆ. ಅವನಿಗೆ ಅವಮಾನವೇ ದೊಡ್ಡ ಬಹುಮಾನ. ಇಷ್ಟೇ ಅಲ್ಲದೆ ರೈತರ ಆರ್ಥಿಕ ಶೋಷಣೆಯೂ ಸಾಗಿದೆ. ಅವರು ದೀನ ಹೀನರಾಗಿ ವಿವಶರಾಗಿದ್ದಾರೆ. ಈ ವೈಷಮ್ಯದಿಂದ ಒಳಗೊಂಡ ಈ ಸಮಾಜ ವ್ಯವಸ್ಥೆ ರೈತನ ಶೋಷಣೆಯ ಆಧಾರದ ಮೇಲೆ ನಿಂತಿದೆ. ಬ್ರಿಟಿಷರ ಆಡಳಿತ ಶುರುವಾಗುವ ಮುನ್ನ ಭಾರತೀಯ ರೈತ ಎಷ್ಟು ಕಂಗಾಲಾಗಿದ್ದನೋ, ಬ್ರಿಟಿಷರ ಆಡಳಿತದಲ್ಲಿಯೂ ಅವನು ಅಷ್ಟೇ ಕಂಗೆಟ್ಟಿದ್ದಾನೆ. ತೋರ್ಪಡಿಕೆಯ ಸುಧಾರಣೆಗಳು ಕಾಣಬಂದರೂ ವಾಸ್ತವವಾಗಿ ಅವನ ಬಾಳಿನಲ್ಲಿ ಏನೂ ಬದಲಾವಣೆಯಾದಂತಿಲ್ಲ. ಹೀಗಾಗಿ ರೈತರ ಕ್ರಾಂತಿ ಕಹಳೆಯ ಕೂಗು ಕೇಳಿ ಬಂದಿಲ್ಲ. ರೈತರ ಕ್ರಾಂತಿಗೆ ಮೂರು ಅಗತ್ಯ ಅಂಶಗಳಿರಬೇಕು. ಒಂದು, ಜಮೀನುದಾರಿ ಪದ್ಧತಿ ಕೊನೆಯಾಗಬೇಕು. ಸಾಮಂತಶಾಹಿ ಸಾಹುಕಾರಿ ಪದ್ಧತಿ ನಾಶವಾಗಬೇಕು. ಎರಡು, ರೈತರ ದುಡಿಮೆಯ ಪ್ರತಿಫಲ ಅವನಲ್ಲಿಯೇ ಉಳಿಯಬೇಕು. ಮೂರು, ದುಡಿಮೆಯ ಪ್ರತಿಫಲ ಹೆಚ್ಚು ಅವನಲ್ಲೇ ಉಳಿಯಬೇಕಾದರೆ ಹೊಸ ವೈಜ್ಞಾನಿಕ ಕೃಷಿ ಪದ್ಧತಿ ಜಾರಿಯಲ್ಲಿ ಬರಬೇಕು. ಬ್ರಿಟಿಷರ ಆಳ್ವಿಕೆಯಲ್ಲಿ ಇವು ಯಾವುವೂ ಸಾಧ್ಯವಾಗಲಿಲ್ಲ. ಜಮೀನ್ದಾರ, ರಾಜಮಹಾರಾಜರು, ಸಾಮಂತ ಶ್ರೀಮಂತರು ಉಳಿದುಕೊಂಡರು. ರೈತರ ರಕ್ತ ಹೀರುವ ಸಾಹುಕಾರಿ ವರ್ಗ ಮೊದಲಿನಂತೆ ಉಳಿದಿದ್ದೇ ಅಲ್ಲದೆ ಕೃಷಿ ಪದ್ಧತಿ ಹಳೆಯ ಕಾಲದಿಂದ ನಡೆದು ಬಂದದ್ದಾದ್ದರಿಂದ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ.
ರೈತನ ಬಡತನಕ್ಕೆ ಮೂರು ಕಾರಣಗಳಿವೆ. ಒಂದು, ಜನಸಂಖ್ಯೆಯ ಹೆಚ್ಚಳದಿಂದ ಬೇಸಾಯದ ಮೇಲಿನ ಒತ್ತಡ ಹೆಚ್ಚಿದೆ. ಎರಡು, ಪಂಡಿತ ಪುರೋಹಿತರು, ಸಾಹುಕಾರರು, ಶಾಸಕರು ಹಾಗೂ ಆಡಳಿತ ಸಿಬ್ಬಂದಿಯವರಿಂದ ರೈತರ ಶೋಷಣೆ. ಮೂರು, ಹಳೆಗಾಲದ ಬೇಸಾಯ ಪದ್ಧತಿಯ ಮುಂದುವರಿಕೆ. ಬ್ರಿಟಿಷರು ಬರುವುದಕ್ಕೆ ಮೊದಲು ಸಾಮಂತಶಾಹಿ ಆಡಳಿತ ವ್ಯವಸ್ಥೆಯಲ್ಲಿ ರೈತರಿಗೆ ರಾಜ, ರಾಜಮನೆತನ ಮತ್ತು ಚಕ್ರವರ್ತಿ ಇವರ ಸೈನ್ಯದಲ್ಲಿ ಸಾವಿರಾರು ನೌಕರಿಗಳಿದ್ದವು. ಆದರೆ ಬ್ರಿಟಿಷ್ ಆಡಳಿತದಲ್ಲಿ ಆ ಸೈನ್ಯವೆಲ್ಲ ಚದುರಿ ಹೋಯಿತು. ಆ ನೌಕರಿ ಕಳೆದುಕೊಂಡು ಅಸಂಖ್ಯ ರೈತರು ತಮ್ಮನ್ನು ಬೇಸಾಯದಲ್ಲಿ ತೊಡಗಿಸಿಕೊಂಡರು. ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯದ ನಂತರ ಸೈನಿಕರು ಕತ್ತಿಯನ್ನು ಬಿಸುಟು ಹಳ್ಳಿಗಳಿಗೆ ಮರಳಿ ನೇಗಿಲು ಹಿಡಿದರು. ಇಂಗ್ಲೆಂಡಿನಲ್ಲಿ ತಯಾರಾದ ಬಟ್ಟೆ, ಕಬ್ಬಿಣ ಈ ಸಿದ್ಧ ಪದಾರ್ಥಗಳು ಹೇರಳವಾಗಿ ಆಮದಾದವು. ಅತಿ ಅಗ್ಗವಾಗಿ ಅವು ಪೇಟೆಯಲ್ಲಿ ಮಾರಾಟವಾಗಲು ಆರಂಭವಾಯಿತು. ಹೀಗಾಗಿ ಪಟ್ಟಣವಾಸಿ ನೇಕಾರರ ಮತ್ತು ಸಣ್ಣ ಪುಟ್ಟ ಕೈಗಾರಿಕೆಗಳವರ ಉದ್ಯೋಗಗಳು ನಿಂತು ಹೋದವು. ಹೀಗೆ ತಮ್ಮ ಉಪಜೀವನದ ಸಾಧನಗಳು ಇಲ್ಲವಾಗಿ ಎಲ್ಲರೂ ಹಳ್ಳಿಯ ಕಡೆ ನಡೆದರು. ಇದರಿಂದಾಗಿ ಬೇಸಾಯದಿಂದ ದೊರಕುತ್ತಿದ್ದ ಸಾಕಾಗದ ಆದಾಯದಲ್ಲಿ ಪಾಲುಗಾರರಾಗಿ ಇವರು ಮುಂದಾದರು. ಈ ಕಾರಣದಿಂದ ರೈತರ ಬಡತನ ಹೆಚ್ಚುತ್ತಾ ಹೋಯಿತು. ಈ ಎಲ್ಲವನ್ನು ಪರಿಶೀಲಿಸಿ ಜ್ಯೋತಿಬಾ ಬೇಸಾಯದಲ್ಲಿ ಸುಧಾರಣೆಯ ಅಗತ್ಯವನ್ನು ಒತ್ತಿ ಹೇಳಿದರು. ಪೇಶ್ವೆಯವರ ಆಡಳಿತದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಹಂಚುವ ಪದ್ಧತಿ ಬ್ರಿಟಿಷರ ಆಡಳಿತದಲ್ಲಿಯೂ ಮುಂದುವರಿಯಿತು. ಇದರಿಂದ ನೊಂದ ಜ್ಯೋತಿಬಾ ಅಂದರು, ಬ್ರಿಟಿಷರು ಅಂಜುಬುರುಕರು. ಅವರ ಸರ್ಕಾರವು ಈ ಪದ್ಧತಿಯನ್ನು ಮುಂದುವರಿಸಿ ಶೂದ್ರ ಅತಿಶೂದ್ರರು ಪರಿಶ್ರಮದಿಂದ ಗಳಿಸಿದ ಆದಾಯವನ್ನು ತೆರಿಗೆ ರೂಪದಲ್ಲಿ ವಸೂಲು ಮಾಡಿ ಪ್ರತಿ ವರ್ಷ ಸಾವಿರಾರು ರೂಪಾಯಿ ಪೋಲು ಮಾಡುತ್ತಿದೆ. ಸರ್ಕಾರವು ಹಂತ ಹಂತವಾಗಿ ಹೊಸ ಹೊಸ ತೆರಿಗೆಯ ಹೊರೆಯನ್ನು ರೈತರ ಮೇಲೆ ಹೇರಿ ಚತುರೋಪಾಯದಿಂದ ಹಣದ ಸುಲಿಗೆ ಮಾಡುತ್ತಿದೆ. ಇದರಿಂದ ರೈತರು ಸಾಲಗಾರರಾಗಿದ್ದಾರೆ. ಈ ಸಾಲ ಸೋಲ ಹೆಚ್ಚಳವನ್ನು ಕೊನೆಗಾಣಿಸಬೇಕು. ನೀರಾವರಿ ಸೌಲಭ್ಯವಿರದ ಮಳೆಯನ್ನೇ ಅವಲಂಬಿಸಿರುವ ಬೇಸಾಯ ಮಾಡುವ ರೈತರ ಬಾಳು ನಿಸರ್ಗದ ಅನಿಯಮಿತತೆಯಿಂದಾಗಿ ಗೋಳಾಯಿತು. ಹೀಗಾಗಿ ಬೇಸಾಯಕ್ಕೆ ನೀರಾವರಿ ವ್ಯವಸ್ಥೆಯ ಅಗತ್ಯವನ್ನು ಜ್ಯೋತಿಬಾ ತಿಳಿದಿದ್ದರು.
ನೆಲದ ಮೇಲೆ ಬೀಳುವ ಹನಿ ಹನಿಯನ್ನು ಪೋಲಾಗದಂತೆ ಕೂಡಿಟ್ಟು ಸರ್ಕಾರವು ಹಳ್ಳ ಕೆರೆ ತೋಡುವುದು, ಅಣೆಕಟ್ಟು ಮೊದಲಾದ ಕಾರ್ಯಕ್ರಮಕ್ಕೆ ಆದ್ಯತೆ ನೀಡಿ ಅದನ್ನು ಕಾರ್ಯಗತ ಮಾಡಬೇಕು ಎಂದು ಸಲಹೆ ನೀಡಿದರು. ಬೆಟ್ಟ ಪರ್ವತಗಳ ಮರಗಿಡ ಎಲೆ ಹೂ ಒಣಗಿ ಸತ್ತ ಕ್ರಿಮಿಕೀಟಗಳ ಪಶುಗಳ ಮಾಂಸ ಮೂಳೆಗಳ ನಾರುವ ಹೊಲಸು ಬೇಸಿಗೆಯ ತುಂತುರು ಮಳೆಯಲ್ಲಿ ನೆನೆಯುತ್ತವೆ. ಪ್ರವಾಹ ಕಾಲದಲ್ಲಿ ಅವೇ ನಾಲೆಗಳ ಹೊಂಡಗಳಲ್ಲಿ ಶೇಖರವಾಗಿ ನಷ್ಟವಾಗುತ್ತವೆ. ಹಾಗಾಗದಂತೆ ನೋಡಿಕೊಳ್ಳುವುದು ಸರ್ಕಾರದ ಕೆಲಸ. ಸರ್ಕಾರ ತನ್ನ ಬಿಳಿಯ ಕರಿಯ ಸೈನಿಕರನ್ನು ಮತ್ತು ಪೊಲೀಸ್ ವಿಭಾಗದಲ್ಲಿ ಭರ್ತಿಯಾಗಿ ಕೆಲಸವಿಲ್ಲದ ಸಿಪಾಯಿಗಳನ್ನು ಬೇರೆ ಬೇರೆ ಜಾಗಗಳಿಗೆ ಕಳಿಸಿ ಒಡ್ಡು ಹಾಕಿ ಅಣೆಕಟ್ಟುಗಳನ್ನು ಕಟ್ಟಲಿ. ಅದು ಹೇಗಿರಬೇಕೆಂದರೆ ಈ ಕೊಳಚೆ ಎಲ್ಲ ಹೊಲಗದ್ದೆಗಳ ಮೇಲೆ ಹಾದು ನೀರು ಮಾತ್ರ ನದಿ ನಾಲೆಗಳಲ್ಲಿ ಹೋಗಿ ಸೇರಬೇಕು. ಇದರಿಂದ ಹೊಲಗದ್ದೆಗಳಿಗೆ ಗೊಬ್ಬರ ಸಿಕ್ಕುವುದು, ಭೂಮಿ ಫಲವತ್ತಾಗುವುದು. ಸೈನಿಕರಿಗೆ ಬಯಲಿನಲ್ಲಿ ಕೆಲಸ ಮಾಡುವ ರೂಢಿ ಇರುವುದರಿಂದ ಯಾವ ತೆರನ ಸೋಂಕು ತಟ್ಟುವುದಿಲ್ಲ, ಅವರಿಗೇನೂ ಕಾಯಿಲೆ ಕಸಾಲೆಯಾಗುವುದಿಲ್ಲ. ಅವರು ಇನ್ನೂ ಶಕ್ತಿಯನ್ನು ಗಳಿಸಿಕೊಳ್ಳುತ್ತಾರೆ. ದಿನವೂ ಅವರು ಒಂದಾಣೆಯಷ್ಟು ಪ್ರಾಮಾಣಿಕತೆಯಿಂದ ಮಾಡಿದರೆ ಸರ್ಕಾರದ ಸ್ಥಿರ ಆಸ್ತಿಯಲ್ಲಿ ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ರು ಹೆಚ್ಚಳವಾಗುವುದು. ನಾನು ಹೀಗೆ ಹೇಳುವ ಕಾರಣವೇನೆಂದರೆ ಸದ್ಯ ಪೊಲೀಸ್ ವಿಭಾಗ ಹಾಗೂ ಸೈನ್ಯಗಳಲ್ಲಿ ಎರಡು ಲಕ್ಷ ಸಿಪಾಯಿಗಳಿದ್ದಾರೆ. ಇದೇ ರೀತಿ ನಮ್ಮ ದಯಾವಂತ ಸರ್ಕಾರವು ಎಲ್ಲ ಗುಡ್ಡ ಬೆಟ್ಟಗಳ ಮಧ್ಯೆ ಕಣಿವೆ ಪ್ರದೇಶಗಳಲ್ಲಿ ಅನುಕೂಲದಂತೆ ಸಾಕಷ್ಟು ಕೆರೆಕುಂಟೆಗಳನ್ನು ಅಗೆಸಲಿ. ಇದರಿಂದ ಕೆಳಮಟ್ಟದಲ್ಲಿನ ನಾಲೆಗಳಿಗೆ, ಹೊಂಡಗಳಿಗೆ ರಣಬಿಸಿಲಿನ ಬೇಸಿಗೆಯಲ್ಲೂ ನೀರು ಶೇಖರವಾಗುವುದು. ಆಯಕಟ್ಟಿನ ಜಾಗಗಳಲ್ಲಿ ಅಣೆಕಟ್ಟಾದರೆ ಬಾವಿಗಳಲ್ಲಿ ನೀರು ತುಂಬುವುದು. ಇದರಿಂದ ಜಮೀನಿಗೆ ನೀರು ಉಣಿಸಿದಂತಾಗಿ ರೈತರಿಗೆ ಲಾಭವಾಗುವುದು. ಜಮೀನು ಒಣಗಿ ಬಿರುಕು ಬಿಡದಂತಾಗುವುದು. ಇದಕ್ಕಾಗಿ ಸರ್ಕಾರವು ನೀರು ಹರಿಯುವ ಕಡೆ ರೈತರು ಜಮೀನಿನ ಪಾತಿ ಮಾಡಿ ಆಗಾಗ್ಗೆ ಒಡ್ಡುಗಳು ತಗ್ಗಾಗದಂತೆ ಜಾಗೃತಿ ವಹಿಸಲಿ ಎಂದು ಅಪ್ಪಣೆ ಮಾಡಬೇಕು. ಸರ್ಕಾರವು ನೀರಾವರಿ ತಜ್ಞರಿಂದ ರಾಜ್ಯದ ಕೃಷಿಕ ಜಮೀನಿನ ಪರಿವೀಕ್ಷಣೆ ಮಾಡಿಸಲಿ. ಎಲ್ಲೆಲ್ಲಿ ನೀರತ್ತುವ ಸಾಧ್ಯತೆಗಳುಂಟೋ ಆ ಎಲ್ಲ ಜಮೀನನ್ನು ಗುರುತಿಸಿ ಆಯಾ ಹಳ್ಳಿಗಳ ನಕಾಶೆಯನ್ನು ತಯಾರಿಸಲಿ. ಸರ್ಕಾರದ ಸಹಾಯವಿಲ್ಲದೆ ನೀರಾವರಿ ತಜ್ಞರ ನೆರವಿನಿಂದ ಬಾವಿ ತೆಗೆಯುವ ಶೂದ್ರ ರೈತರಿಗೆ ಬಹುಮಾನ ಕೊಡುವ ಏರ್ಪಾಡಾಗಲಿ. ರೈತರು ಹಿಂದಿನಂತೆ ನದಿ, ನಾಲೆ, ಕೆರೆ ಇವುಗಳಿಂದ ಬೆಲೆ ತೆರದೆ ಮಣ್ಣು ಹೂಡುವ ಸೌಲಭ್ಯವಿರಲಿ. ಪಶುಗಳ ಮೇವಿಗಾಗಿ ಮೀಸಲಾಗಿದ್ದ ಯಾವ ಮಾಳಗಳನ್ನು ಸರ್ಕಾರ ಫಾರೆಸ್ಟ್ನಲ್ಲಿ ಪರಿಗಣಿಸಿದೆಯೋ ಆ ಮಾಳಗಳನ್ನು ಸಂಬಂಧಪಟ್ಟ ಹಳ್ಳಿಗಳಿಗೆ ವಾಪಸ್ಸು ಕೊಡಲಿ. ಸರ್ಕಾರಕ್ಕೆ ಸೇರಿದ ಕಾಡಿನಲ್ಲಿ ಮರ ಸುಟ್ಟು ಬೇಸಾಯದ ಭೂಮಿಗೆ ತಾವು ಕೊಡಲು ಅನುಮತಿ ದೊರೆಯಲಿ. ಆದರೆ ಮಾರಾಟಕ್ಕೆ ಬೇಕಾದ ಮರಮುಟ್ಟುಗಳನ್ನು ಕಡಿಯದಂತೆ ಪ್ರತಿಬಂಧನೆ ಹಾಕಲಿ. ನಮ್ಮ ಸರ್ಕಾರ ಪ್ರಯತ್ನಿಸಿ ತನ್ನ ಖಜಾನೆಯ ಹಣವನ್ನು ವೆಚ್ಚ ಮಾಡಿ ಪರದೇಶಗಳಿಂದ ಒಳ್ಳೆಯ ಸಂತತಿಯ ಟಗರು, ಕುರಿ ಇವುಗಳನ್ನು ಖರೀದಿಸಿ ನಮ್ಮ ದೇಶಕ್ಕೆ ತರಿಸಲಿ. ಅವುಗಳ ಉತ್ತಮ ಸಂತತಿಯ ಕುರಿ ಟಗರುಗಳನ್ನು ಬೆಳೆಸಲಿ. ಈ ಪ್ರಾಣಿಗಳ ಮಲಮೂತ್ರದಿಂದ ಗುಣಮಟ್ಟದ ಗೊಬ್ಬರ ಅಧಿಕ ಪ್ರಮಾಣದಲ್ಲಿ ಸಿದ್ಧವಾಗುವುದು. ಅವುಗಳಿಂದ ಜಮೀನು ಫಲವತ್ತಾಗುವುದು. ಅವುಗಳ ಉಣ್ಣೆಯಿಂದ ಶೂದ್ರ ರೈತರಿಗೆ ಲಾಭವಾಗುವುದು.